ಹಾಯ್ ಗೈಸ್, ಹೇಗಿದ್ದೀರಾ ಎಲ್ಲರೂ? ನಾನಂತೂ ಚೆನ್ನಾಗಿದ್ದೇನೆ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಹಾಗೆ ಇವತ್ತು ವರಮಹಾಲಕ್ಷ್ಮಿ ಹಬ್ಬ. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ನಾನು ಟ್ರೆಡಿಷ್ನಲ್ ಆಗಿ ರೆಡಿಯಾಗಿದ್ದೇನೆ. ಹೂ ಮಾತ್ರ ತಗೊಳ್ಬೇಕಷ್ಟೇ ಆಯಿತಾ ಬೆಳ್ಳಾರಿಯಿಂದ. ಹಾಗೆ ನಾನು ಕೂಡ ಟೆಂಪಲಿಗೆ ಹೊರಟಿದ್ದೇನೆ. ನನ್ನ ಫ್ರೆಂಡ್ಸ್ ಎಲ್ಲ ಬೆಳ್ಳಾರಿಯಲ್ಲಿ ಸಿಗ್ತಾರೆ. ಹಾಗೆ ನಾನು ಪೆರುವಾಜೆ ಜಲದುರ್ಗ ದೇವಸ್ಥಾನಕ್ಕೆ ಹೊರಟಿದ್ದೇನೆ. ಒಂದು 12 ಗಂಟೆ ಆಗುವಾಗ ಹೋಗುವ ಅಂತ ಹೇಳ್ಕೊಂಡು ಒಂದು ಮೂರು ನಾಲ್ಕು ಜನ ಇದ್ದೇವೆ ಆಯಿತಾ. ಇನ್ನು ಜಾಯಿನ್ ಆಗ್ತಾರೆ ಬೆಳ್ಳಾರಿಯಲ್ಲೆಲ್ಲ. ಹಾಗೆ ನೀವೆಲ್ಲರೂ ಹೇಗಿದ್ದೀರಾ ಮತ್ತು ಯಾವ ಯಾವ ಟೆಂಪಲಿಗೆ ಹೊರಟಿದ್ದೀರಾ, ಹೋಗಿದ್ದೀರಾ ಅಂತ ಹೇಳಿಕೊಂಡು ಕಮೆಂಟ್ ಹಾಕಿ. ಮತ್ತು ನನ್ನ ಸಾರಿ, ಇದು ನ್ಯೂ ಸಾರಿ ಆಯಿತಾ. ಇದೆಲ್ಲ ನಾನು ಸ್ಟಿಚಿಂಗ್ ಮಾಡಿರೋದು ನೋಡಿ. ಬ್ಲೌಸು, ಹ್ಯಾಂಡೆಲ್ಲ ಈ ಥರ. ಇದು ಎಂತಪ್ಪ ಪೀಸ್ ತಗೊಂಡದಾಯ್ತಾ ಇದಕ್ಕೆ. ಇದರಲ್ಲಿ ಇದೇ ಕಲರ್ ಬಂದಿತ್ತು, ಈ ಕಲರು. ಮತ್ತು ಇದು ಎಂತ ಕಾಟನ್ ಟೈಪಲ್ಲಿ ಇದು ಬ್ಲೌಸ್ ಬಂದಿತ್ತು. ಇದು ಫ್ಯಾನ್ಸಿ ಅಲ್ಲ, ಅದಕ್ಕೆ ನಾನು ಈ ಕಲರ್ ಈ ಥರದ್ದು ಬ್ಲೌಸ್ ಎಲ್ಲ ತಗೊಂಡದ್ದು. ಸ್ಟಿಚ್ ಮಾಡಿದ್ದು ನಾನೇ ಗೈಸ್. ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ. ಮೊನ್ನೆ ನಾನು ತೋರಿಸಿದ್ದೆ, ನಾನು ಇದು ಸ್ಟಿಚಿಂಗ್ ಮಾಡ್ತಾ ಇದ್ದೇನೆ ಅಂತ. ಹಾಗೆ ಇದು ನಿಜವಾಗಿ ನಾನು ನಾಡಿದ್ದು ನನ್ನ ಗಂಡನ ಮನೆಗೆ ಇಲ್ಲಿಂದ ಕರ್ಕೊಂಡು ಹೋಗ್ತಾರೆ ಅಲ್ಲ, ನಾನೀಗ ಆಟಿಗೆ ಬಂದಿದ್ದೇನೆ. ಹಾಗೆ ಅಲ್ಲಿ ಕರ್ಕೊಂಡು ಹೋಗುವಾಗ ಉಡ್ಲಿಕ್ಕೆ ಅಂತೇಳಿ ತಂದಿರೋದು. ನನಗೆ ವರಮಹಾಲಕ್ಷ್ಮಿ ಹಬ್ಬ ಇಷ್ಟು ಬೇಗ ಬರ್ತದೆ ಅಂತ ಗೊತ್ತಿರಲಿಲ್ಲ. ಅಲ್ಲಿಗೆ ಹೋಗಬೇಕಾದ್ರೆ ಒಂದು ಪ್ಲ್ಯಾನ್ ಮಾಡಿರಲಿಲ್ಲ. ನಿನ್ನೆ ಅಷ್ಟೇ ಪ್ಲ್ಯಾನ್ ಮಾಡಿದ್ದೆ, ಹಾಗೆ ಹೋಗುವ ಅಂತ. ಎರಡೇ ಸಾರಿ ತಂದಿದ್ನ, ಹಾಗೆ ಇದೇ ಉಡುವ ಅಂತ. ಇದು ಮತ್ತು ಹೊಸತು ಸಾರಿ ಬೇರೆ, ಟೆಂಪಲಿಗೆ ಉಡುವ ಅಂತ ತುಂಬ ಖುಷಿ ಆಯಿತು. ಮತ್ತು ನಿನ್ನೆ ಎಲ್ಲ ಬೇಗ ಬೇಗ ಎಲ್ಲ ಸೆಟ್ ಮಾಡಿಟ್ಟು ಇವತ್ತು ಹೋಗುವ ಅಂತ. ನಾನಿಲ್ಲಿ ಹೊರಗಡೆ ಲಾಗ್ ಮಾಡ್ತಾ ಇದ್ದೇನೆ. ಹಾಗೆ ನನ್ನ ಚಿಕ್ಕಮ್ಮಲ್ಲಿ ಹೋಗ್ತಾ ಇದ್ದರು. ಹಾಗೆ ಅವರು ಕರೆದು ಮಾತಾಡಿಸಿದ್ರು, ಹೊರಟ್ಯಾ ಅಂತೆಲ್ಲ. ಹಾಗೆ ಅವ್ರ ಜೊತೆ ಮಾತಾಡುವಾಗ ಇಲ್ಲಿ ಅರ್ಧದಲ್ಲಿ ಸ್ಟಾಪ್ ಆಯಿತು ನೋಡಿ. ಇದು ಸಾರಿ ಹೊಸತು. ಬ್ಯಾಕ್ ಡಿಸೈನ್ ನೋಡಿ ಯಾವ ಥರ ಇದೆ ಅಂತ. ಇದು ನಿಜವಾಗಿ ನಾನು ಈ ಥರ ಅಂತ ಸ್ಟಿಚ್ ಮಾಡಲಿಕ್ಕೆ ಅಂತೆಲ್ಲ ಅಲ್ಲ ಕಟ್ ಮಾಡಿದ್ದು. ಖಾಲಿ ಇಲ್ಲಿ ಹೋಲ್ಸ್ ಇಟ್ಟು, ಅಲ್ಲಿ ನೆಟ್ಟಿಟ್ಟಿದ್ದೇನಲ್ಲ, ಅಲ್ಲಿ ಹೋಲ್ಸ್ ಇಟ್ಟು ಇಲ್ಲಿ ಒಂದು ಗುಬ್ಬಿ ಥರ ಕೊಡುವ ಅಂತ. ಇದು ಸಂಜು ಶೆಟ್ಟಿಯಿಂದ ಆಯ್ತಾ ತಗೊಂಡದ್ದು. ನನಗೆ ನನ್ನ ಮ್ಯಾರೇಜಿಗೆಲ್ಲ ಸಂಜು ಶೆಟ್ಟಿಯಿಂದ ಡ್ರೆಸ್ ತೆಗೊಂಡದ್ದು, ಹುಡುಗನ ಸೈಡಿನವರು. ನಮ್ಮ ಸೈಡಿನದು ಇಲ್ಲಿ BC road Anchan ಇದೆ ಅಲ್ಲ, ಅಂಚನಿಂದ ತಗೊಂಡದ್ದು. ಹಾಗೆ ಹಾಗೆ ಇದು ನಾನೇ ಸೆಲೆಕ್ಟ್ ಮಾಡಿದ್ದು. ಇದಕ್ಕೆ ಜಾಸ್ತಿ ಏನಿಲ್ಲ, 900 ರುಪೀಸ್ ಇರುವಂಥದ್ದು ಈ ಸ್ಯಾರಿಗೆ, ಇದು ಫ್ಯಾನ್ಸಿ ಸ್ಯಾರಿಗೆ. ಹಾಗೆ ತುಂಬ ಅಂದರೆ ತುಂಬ ಇಷ್ಟ ಆಗಿ ಒಮ್ಮೆಲೆ ನಾನು ಇದನ್ನು ಸೆಲೆಕ್ಟ್ ಮಾಡಿಬಿಟ್ಟಿದ್ದೆ ಆಯಿತಾ. ಹಾಗೆ ಬ್ಲೌಸ್ ಮಾತ್ರ ಕರೆಕ್ಟ್ ಆದ ಪೀಸ್ ಬಂದಿರಲಿಲ್ಲ. ಹಾಗೆ ನಾನು ಈ ಥರ ಸ್ಟಿಚ್ ಮಾಡುವ ಅಂತ ಹೇಳ್ಕೊಂಡು ಈ ಥರ. ಇದು ನೋಡಿ ಎಷ್ಟು ಚಂದ ಚಂದದ ಸಿಕ್ಕಿದೆ ಮಾರ್ರೆ ನನಗೆ. ಹೋದ ತಕ್ಷಣ ನಾನು ಅಂದ್ಕೊಂಡೆ, ನನಗೆ ಇದು ಈ ಕಲರಿಗೆ ಯಾವ ತಗೊಳ್ಳೋದು, ಇದು ತಗೊಳ್ದಾ, ಇದು ತಗೊಳ್ದಾ, ಸಿಗ್ಬೋದಾ ಅಂತ. ಮತ್ತು ನೋಡಿ ಈ ಇದು ಇದೆಲ್ಲ ಪಟ್ಟಿ ಪಟ್ಟಿ ಇದ್ದ ಕಲ್ಲರಲ್ಲಿ ಸಿಕ್ಕಿತ್ತು ನೋಡಿ. ನಂಗೆ ತುಂಬ ಇಷ್ಟ ಆಯ್ತು ಆಯಿತಾ. ನನಗೆ I like it. <laughs> ಹೇಳಲಿಕ್ಕೆ ಪದಗಳೇ ಇಲ್ಲ. ಹಾಗೆ ಇನ್ನು ಹೊರಡುವ ಟೈಮ್ ಬೇರೆ 11:10 ಆಯಿತು. ಹೋಗುದ ಇನ್ನು 12 ಗಂಟೆಗೆ ಬರ್ತೇನೆ ಅಂತ ಹೇಳಿದ್ದೇನೆ. ಎಲ್ಲ ಬೆಳ್ಳಾರಲ್ಲಿ ಸಿಗ್ತಾರೆ. ಹಾಗೆ ಅಲ್ಲಿ ನೋಡುವ, ಎರಡು ಸ್ಕೂಟಿ ಇದೆ, ಇಬ್ಬರಿಬ್ಬರು ನಾಲ್ಕು ಜನ ಹೋಗ್ತಾ ಇದ್ದೇವೆ. ನೋಡುವ, ಇನ್ನು ಬೆಳ್ಳಾರಲ್ಲಿ ಸಿಗುವ. ನಾನು, ನನ್ನ ಫ್ರೆಂಡ್ಸ್ ಎಲ್ಲ ಯಾರೆಲ್ಲ ಇರ್ತಾರೆ ಅಂತೇಳಿ ನೀವೇ ನೋಡಿ. ಹಾಗೆ ಈ ವಿಡಿಯೋನ ಫುಲ್ ನೋಡಿ, ಏನು ಅನಿಸ್ತು ಅಂತ ಹೇಳಿಕೊಂಡು ಕಮೆಂಟ್ ಹಾಕಿ. ದೇವಸ್ಥಾನದಲ್ಲಿ ಎಲ್ಲ ಜಾಸ್ತಿ ವೀಡಿಯೋಸ್ ಮಾಡಲಿಕ್ಕೆ ಆಗೋದಿಲ್ಲ. ಇವತ್ತಂತೂ ತುಂಬ ಜನ ವೀವರ್ಸು ಸಿಗ್ತಾರೆ, ಅದಂತೂ ಕನ್ಫರ್ಮು. ವೀವರ್ಸು ಸಿಗ್ತಾರೆ, ತುಂಬ ಪರಿಚಯದವರು ಸಿಗ್ತಾರೆ. ನನ್ನ ಊರಲ್ಲ, ಮತ್ತು ಮದುವೆ ನಂತರ ನಾನು ಫಸ್ಟ್ ಟೈಮ್ ನಾನು ಈಚೆ ನಮ್ಮ ಊರಲ್ಲಿ ಟೆಂಪಲಿಗೆ ಹೋಗೋದು. ಹಾಗೆ ತುಂಬ ಜನ ಮಾತಾಡಲಿಕ್ಕೆ ಸಿಗ್ಬೋದು. ಸ್ವಲ್ಪ ಸ್ವಲ್ಪ ವೀಡಿಯೋಸ್ ಮಾಡ್ತೇನೆ. ಮತ್ತು ಅದು ವೀಡಿಯೋಸ್ ಜಾಸ್ತಿ ದೇವಸ್ಥಾನದಲ್ಲಿ ಎಲ್ಲ ಮಾಡಲಿಕ್ಕೆ ಆಗಲಿಕ್ಕಿಲ್ಲ, ಹೊರಗಡೆ ಎಲ್ಲ ಮಾಡ್ಬೋದು, ಮಾಡ್ತೀವಿ ಕೂಡ. ಹ್ಯಾಪಿ ವರಮಹಾಲಕ್ಷ್ಮಿ. ಹಾಗೆ ನೀವು ಕೂಡ ಎಲ್ಲಿ ಎಲ್ಲ ಹೋಗಿದ್ರಿ, ಏನೆಲ್ಲ ಮಾಡಿದ್ರಿ, ಯಾವ ದೇವರಿಗೆ ಪೂಜೆ ಮಾಡಿದ್ರಿ ಎಲ್ಲನೂ ನೀವು ಡೀಟೇಲ್ ಆಗಿ ಕಮೆಂಟ್ ಹಾಕಬೇಕು ನನಗೆ. ಇಷ್ಟು ಸಣ್ಣದಲ್ಲ, ಇಷ್ಟು ದೊಡ್ಡದು ಬರಿಬೇಕು. ಎಲ್ಲರಿಗೆ ರಿಪ್ಲೈ ಮಾಡ್ತೇನೆ ಈ ವಿಡಿಯೋಗೆ. ಎಲ್ಲರಿಗೂ thank you. Let's go. ಸಾರಿ ಉಟ್ರೆ ಉಂಟಲ್ಲ, ಕಷ್ಟ ಏನಂತ ಹೇಳಿದರೆ ನಡೆಯುವುದೊಂದು ಮಾತ್ರ ನನಗೆ ಕಷ್ಟ ಆಗೋದು. ಹಾಗೆ ಮತ್ತು ಸೆರಗಿಗೆ ಬಿಟ್ಟಿದ್ದೇನೆ ನಾನು. ಇದು ಎಂತ ಅಂತ ಹೇಳಿದರೆ, ಸೆರಗು ಯಾಕೆ ಬಿಟ್ಟದಂತ ಹೇಳಿದರೆ, ಅದು ಎಂತ ಜರಿ ಸಾರಿಗೆಲ್ಲ ಸೆರಗು ಬಿಡಲಿಕ್ಕೆ ಆಗೋದಿಲ್ಲ, ಕಷ್ಟ ಆಗ್ತದೆ. ಇದಂದರೆ ಫ್ಯಾನ್ಸಿ ಎಲ್ಲ ಹಾಗೆ. ಅಪುಟೋ ಬಾಯ್. ಹಾಂ, ಓಕೆ. ತಂಗಿಯನ್ನು ಬರಲಿಕ್ಕೆ ಹೇಳಿದೆ, ಅವಳಿಗೆ ಉದಾಸೀನ ಆಯ್ತಂತೆ, ಹಾಗೆ ಬರುವುದಿಲ್ಲ ಹೇಳಿದ್ಲು. ಮತ್ತು ನಾವು ನಾಲ್ಕು ಜನ ಇದ್ದೇವೆ, ನಾನು, ನನ್ನ ಫ್ರೆಂಡ್ಸ್ ಎಲ್ಲ. ಹಾಗೆ ತೊಂದರೆ ಇಲ್ಲ ಅಂತ ಫಸ್ಟಿಗೆ ತಂಗಿ ಜೊತೆ ಕೇಳಿದ್ದೆ ಹೋಗೋಣ ಅಂತ. ಅವಳು ನಾನು ಬರೋದಿಲ್ಲ ಅಂತ ಹೇಳಿದ್ಲು. ಮತ್ತೆ ನಾನು ನನ್ನ ಫ್ರೆಂಡಿಗೆ ಕಾಲ್ ಮಾಡಿದ್ದೆ, ನಾಳೆ ಟೆಂಪಲಿಗೆ ಹೋಗೋಣ ಅಂತ. ಅವರು ಸಡನ್ನೇ ಆಯಿತು ಹೋಗುವ ಅಂತ ಹೇಳಿದರು. ಹಾಗೆ ಸೀದಾ ಹೋಗಿ, ಆಯ್ತು ಹಾಗಾದರೆ ನಾನು ಬರ್ತೇನೆ ಇಷ್ಟು ಗಂಟೆ ಆಗುವಾಗ ಅಂತ ಹೇಳಿದೆ. ಹಾಗೆ ನನ್ನ ಅಂಬಾರಿ ಇಲ್ಲಿದೆ. ಇವಾಗ ಗಾಡಿ ಸ್ಟಾರ್ಟ್ ಮಾಡಿ ಹೋಗಬೇಕು. ಗೈಸ್, ನಾನು ಯಾವ ಥರ ಕಾಣ್ತಾ ಇದ್ದೇನೆ ಅಂತೇಳಿ ಕಮೆಂಟ್ ಮಾಡಿ ಆಯಿತಾ, ಪ್ಲೀಸ್. ನನಗೆಂತ ಇಷ್ಟ ಆಯಿತು ಈ ಸಾರಿ. ಮೊಬೈಲ್ ಇಡಲಿಕ್ಕೆ ಸಹ ಭಯ ಆಗ್ತಾ ಉಂಟು.
ಒಂದೇ ಒಂದು ಆಸೆ, ಇಲ್ಲಿ ಒಂದು ಡಾಮರ್ ರೋಡ್ ಆಗಬೇಕು ಅಂತ. ಗೊತ್ತಿಲ್ಲ ಯಾವ ಕಾಲದಲ್ಲಿ ಆಗ್ತದೆ ಅಂತ. ಹಾಯ್ ಹಾಯ್ ಗೈಸ್, ನಾನಿಲ್ಲಿ ಬರುವಾಗ ನೋಡಿ ಗೈಸ್. ಗೈಸ್, ಬೆಳ್ಳಾರೆಗೆ ಬಂದೆ. ಬೆಳ್ಳಾರೆಗೆ ಬರುವಾಗ ನಮ್ಮ ಪುಲ್ಲೆ ಇನ್ನೂ ಹೊರಟಾಗಲಿಲ್ಲ. 11:30 ಆಯಿತು. 12 ಗಂಟೆ ಟೈಮ್ ಹೇಳಿದ್ದೆ ನಾನು. ಹಾಗೆ ಅವರೆಲ್ಲ ಬರಬೇಕಷ್ಟೇ. ಹಾಗೆ ನನಗೆ ಈ ಸಾರಿಗೊಂದು ಮ್ಯಾಚ್ ಆಗುವಾಗೆ ಬಳೆ ಆಗಬೇಕಿತ್ತು. ನಾನೀಗ ಈ ಕಲರೆಲ್ಲ ಹಾಕಿದ್ದೇನೆ. ಹಾಗೆ ಇದಕ್ಕೊಂದು ಮ್ಯಾಚ್ ಆಗುವಾಗೆ ಹಾಕುವ, ತೆಕ್ಕೊಳ್ಳುವ ಅಂತ ಹೇಳಿಕೊಂಡು, ಮ್ಯಾಚ್ ಇದು ಬಳೆ ತೆಕ್ಕೊಳ್ಳುವ ಅಂತೇಳಿ ಬಂದೆ. ಗೈಸ್, ನಾನು ಇವಾಗ ಎಲ್ಲಿದ್ದೀನಿ ಅಂತ ಹೇಳಿದರೆ ನಮ್ಮ ಕೃಷ್ಣ ಫ್ಯಾನ್ಸಿ ಸ್ಟೋರಲ್ಲಿದ್ದೇನೆ. ಇಲ್ಲಿ ನೋಡಿ, ಇಲ್ಲಿ ಏನೆಲ್ಲ ಸಿಗ್ತದೆ, ಏನೆಲ್ಲ ವೆರೈಟಿ ಸಿಗ್ತದೆ ಅಂತೇಳಿ ನೀವು ನೋಡಿ. ನಾನು ಇವಾಗ ತೋರಿಸ್ತೀನಿ ಶಾಪು ಹೇಗಿದೆ ಅಂತ. ನೋಡಿ ಗೈಸ್, ಕೃಷ್ಣ ಫ್ಯಾನ್ಸಿ ಸ್ಟೋರ್ ಫ್ರಂಟ್ ಎಲ್ಲ ಈ ಥರ ಎಲ್ಲ ಇದೆ. ಇಲ್ಲಿ ಹೀಗೆ ಹೋದರೆ ನೋಡಿ ಎಷ್ಟು ಚೆನ್ನಾಗಿ, ಎಷ್ಟು ನೀಟಾಗಿದೆ. ಹಾಯ್.
ಹಾಯ್, ನಮಸ್ತೆ.
ಮತ್ತೆ ಹೇಗಿದ್ದೀರಾ? ಹೌದಾ? ಹೇಗಿದೆ ವ್ಯಾಪಾರ ಎಲ್ಲ? ಹೌದಾ? ಇಲ್ಲಿ ನೋಡಿ ಗೈಸ್, ಟೈಲರಿಂಗ್ ಇದು ಐಟಮು ಏನು ಬೇಕು ನಿಮಗೆ, ಎಂತ ಬೇಕಾದರೆ ಸಹ ಇಲ್ಲಿ ಇದೆ. ತುಂಬ ಅಂದರೆ ತುಂಬ ನೀಟ್ ಇದೆ. ಮತ್ತು ಪ್ರಾಡಕ್ಟು ಸಹ ಅಷ್ಟೇ ಚೆನ್ನಾಗಿದೆ. ಮತ್ತು ಡಿಸ್ಕೌಂಟ್ ಬೇರೆ ಮಾಡ್ತಾರೆ. ಒಂದು ಡೈಲಿ ಕಸ್ಟಮರ್ ಬರ್ತಾರೆ. ಯಾರಿಗೆ ಸಹ ಎಷ್ಟು ರೇಟ್ ಹಾಕೋದಿಲ್ಲ, ಒಂದು ತಲೆಗೆ ಹೊಡೆದಾಗೆ ರೇಟ್ ಎಲ್ಲ ಹಾಕೋದಿಲ್ಲ. ನಾವು ಒಳ್ಳೆಯದಾಗಬೇಕು, ನಮ್ಮವರು ಒಳ್ಳೆಯದಾಗಬೇಕು ಅಂತ ಹೇಳಿಕೊಂಡು ಇವರೊಂದು 8-10 ವರ್ಷದಿಂದ ಇಲ್ಲಿ ಫ್ಯಾನ್ಸಿ ಉದ್ಯೋಗವನ್ನು ನಡೆಸ್ತಾ ಇದ್ದಾರೆ. ನೋಡಿ, ಹಾಯ್. <laughs> ಇವರು ಸಹ, ನೀವು ಸಹ ಒಂದು ಆಯ್ತಲ್ಲ, ಎಷ್ಟು ವರ್ಷ ಆಯ್ತು ಇಲ್ಲಿ? 7 ವರ್ಷ. ಅಬ್ಬಾ. ನೋಡಿ ಗೈಸ್, ಇಲ್ಲಿ ಬಳೆ ನೋಡಿ ಎಷ್ಟು ನೀಟಾಗಿ ಜೋಡಿಸಿದ್ದಾರೆ.
ನೋಡಿ, ನಿಮಗೆ ಬಳೆ ಎಲ್ಲ ಯಾವ ಕಲರ್ ಬೇಕು, ಯಾವುದೇ ಒಂದು ಸೆಲೆಕ್ಷನ್ ಬೇಕಾದರೆ ಸಹ ಇಲ್ಲಿ ಶ್ರೀ ಕೃಷ್ಣ ಸ್ಟೋರಿಗೆ ಬಂದು ವಿಸಿಟ್ ಮಾಡಿದರೆ ಆಯಿತು. ಖಂಡಿತವಾಗ್ಲೂ ನಿಮಗೆ ಮ್ಯಾಚಿಂಗ್ ಮ್ಯಾಚಿಂಗ್ ಆದಂಥ ಎಲ್ಲ ಸಿಗ್ತದೆ. ಟೈಲರಿಂಗ್ ಐಟಮ್ ಆಗಿರ್ಬೋದು, ಹಾಗೆ ಫ್ಯಾನ್ಸಿ ಆಗಿರ್ಬೋದು, ಎಲ್ಲನೂ ಸಿಗ್ತದೆ ಆಯಿತಾ. ಹಾಗೆ ಛತ್ರಿ, ಬ್ಯಾಗ್, ಮತ್ತು ಮಕ್ಕಳಿಗೆಲ್ಲ ಆಟ ಸಾಮಾನೆಲ್ಲ ಬೇಕಾದರೆ ಕ್ಲಿಪ್ಸ್ ಇದೆ ಅಲ್ಲಿ ನೋಡಿ. ಎಷ್ಟು ವೆರೈಟಿ ಇದೆ ಬೇರೆ ಬೇರೆ. ತುಂಬ ಏನು ಭಯಂಕರ ಕಾಸ್ಟ್ಲಿನೂ ಇಲ್ಲ, ಮತ್ತು ನೀಟ್ ಇದೆ ಆಯಿತಾ. ತುಂಬ ಚೀಪಿಗೆ ತಗೊಂಡ್ರೆ ಸಹ ಕಷ್ಟ ಅಲ್ವಾ, ಅದು ನಾವು ಯೂಸ್ ಮಾಡಬೇಕಲ್ವ. ಹಾಗೆ ನೋಡಿ, ತಟ್ಟೆ ಎಲ್ಲ ಸೆಟ್, ಗಿಫ್ಟ್ ನಿಮಗೆ ಮ್ಯಾರೇಜಿಗೆ ಮತ್ತು ಗೃಹ ಪ್ರವೇಶಕ್ಕೆಲ್ಲ ಎಲ್ಲಿಯಾದರೂ ಫಂಕ್ಷನಿಗೆ ಹೋಗಬೇಕಾ, ಅಲ್ಲಿ ಎಲ್ಲಿಯಾದರೂ ನಮಗೆ ಗಿಫ್ಟ್ ಕೊಡಬೇಕಂತೆಲ್ಲ ಇರ್ತದಲ್ಲ, ಅವಾಗೆಲ್ಲ ಇಲ್ಲೇ ಪರ್ಚೇಸ್ ಮಾಡಿದರೆ ಆಯಿತು. ಗಿಫ್ಟ್ ಸಹ ಇದೆ ನೋಡಿ, ಎಷ್ಟು ನೀಟಾಗಿದೆ ಅಂತ. ಇದು ನಮ್ಮ ಈ ಕೃಷ್ಣ ಸ್ಟೋರಿದ್ದು ಓನರ್ ಅಲ್ಲ. <laughs> ಲೈವ್ ಅಲ್ಲ ಅದು, ವ್ಲಾಗ್. ಹಾಗೆ ನೋಡಿ ಗೈಸ್, ಹೇಗೆ ಚೆಂದ ಉಂಟಾ ಸಾರಿ? ಆಗೊಮ್ಮೆ ಹೇಳಿದ್ದೆ.
ಸರಿ ಉಂಟು ಕಲರ್.
ಹ್ಞೂ.
ಇದು ಲೇಟೆಸ್ಟ್ ಬ್ಯಾಂಗಲ್.
ಮ್ಯಾಚ್ ಕಲರ್ ಸಿಕ್ಕಿತ್ತು. ಇದೆಲ್ಲ ಹಾಕ್ಬೋದಲ್ಲ ನಾವೆಲ್ಲ? ಇದು ಹಾಕ್ತಾರೆ ಅಲ್ಲ?
ಆಗ್ತಾ ಆಗ್ತದೆ, ಲೇಟೆಸ್ಟ್ ಇವಾಗದು. ಇದು ನಿಮಗೆ ಬೇರೆ ಕಡೆ ಸಿಗ್ಲಿಕ್ಕೂ ಇಲ್ಲ.
ಅದು ನಾನು ನನ್ನ ಹತ್ರ ಇರಲಿಲ್ಲ ಇದೇ ನಾನು.
ನೋಡಿ, ಇದು ಲೇಟೆಸ್ಟ್. ಆಮೇಲೆ ಸುಮಾರು ಬಂದಿದೆ ಲೇಟೆಸ್ಟ್ ಎಲ್ಲ.
ಹೌದಾ?
ಮತ್ತೆ
ಹ್ಞೂ, ಚೆಂದ.
ಅದರಲ್ಲಿ ಮಲ್ಟಿ ಇತ್ತಲ್ಲ, ಮಲ್ಟಿ ಸಹ ಇದೆ ನೋಡಿ.
ಇಲ್ಲ, ಒಂದು ನಿಮಿಷ ಕೊಡ್ತೇನೆ, ಮೊಬೈಲ್.
ನೋಡಿ.
ಇದಾ ಮಲ್ಟಿ?
ಇದು ಮಲ್ಟಿ ಇಲ್ಲಿ.
ಅದಾ?
ಇದೆಲ್ಲ ನೀವು ಹಾಕಿ ತೋರಿಸ್ಬೇಕು ಎಷ್ಟು ಸಿಗ್ತದೆ ಅಂತ.
ನೋಡಿ ಗೈಸ್, ಹೊಸತ್ತಂತೆ ಇದು, ಈಗದು ಫ್ಯಾಷನ್. ಮಲ್ಟಿ ಕಲರ್ ಎಲ್ಲದಕ್ಕೂ ಮ್ಯಾಚ್ ಆಗ್ತದೆ. ನಾನೊಂದು ಮದುವೆಗೆ ಒಂದು ಐದಾರು ಕಲರ್ ತಗೊಂಡಿದ್ದೆ, ಇದು ಎಂತ ಬಳೆ, ಅದೆಲ್ಲ ಸಾರಿಗೆ ಮ್ಯಾಚ್ ಆಗುವಾಗೆ ಇತ್ತು ನನಗೆ. ಹಾಗೆ ಇಷ್ಟು ಟೈಮ್ ನಾನು ತಗೊಂಡಿರಲಿಲ್ಲ, ಈ ಸಾರಿಗೆ ಮ್ಯಾಚ್ ಆಗಾಗೆ ಇರಲಿಲ್ಲ ನನ್ನ ಹತ್ರ. ಹಾಗೆ ಇಲ್ಲಿ ಮ್ಯಾಚ್ ತಗೊಳ್ಳುವ ಅಂತ ಎಲ್ಲ ಮ್ಯಾಚ್ ಮ್ಯಾಚ್ ಹಾಕಿದ್ದೇನೆ ನೋಡಿ ಅಲ್ಲ?
ಅವು ಕರೆಕ್ಟ್ ತಿಕ್ಕುತ್ತದೆ ರೀ.
ಹೌದಾ?
ಸೈಜ್ ಹಾಕ್ಬೇಕಾ ಅದರಲ್ಲಿ?
ತೂಪೆ.
ಸೈಜ್ ಸರಿ ಉಂಟು.
ಇಜ್ಜಿ, ಇನ್ನೊಂಚೂರು ಮಲ್ಲೆ. ಹ್ಞೂ.
ಅವೇ size, first size.
First size ಅವ ಹೆಂಗೆ ಈ ಎಂತ ಈ ಸೈಜ್?
ಡೈರೆಕ್ಟ್ ಎತ್ತು ಪಾಡೆ ದೆತ್ತು ದೀಡರಾಂಡ ಚೂರು ಮಲ್ಲ ಇತ್ತು ಎಡ್ಡೆದ.
ಮಲ್ಲ ಏನ ಕೈ ಸಪೂರ ಅಂದು.
ಜಾಸ್ತಿ ಪಾಡ್ತಾರೆ, ಚೂರು ಜಾಸ್ತಿ, ಚೂರು ಜಾಸ್ತಿ ಪಾಡ್ತಿಲ್ಲ.
ಸರಿ ಇಚ್ಚ.
ಸರಿ ಉಂಟು. ನೋಡಿ ಗೈಸ್, ಹೇಗೆ ಮ್ಯಾಚ್ ಸಿಕ್ಕಿತ್ತು ನೋಡಿ, ಸ್ವಲ್ಪನೂ ಚೇಂಜ್ ಇಲ್ಲ ಆಯ್ತಾ?
ಕರೆಕ್ಟ್ ಮ್ಯಾಚ್ ಉಂಟು.
ಒಂದು ಏತ್ ಏತ್ ಬರ್ಕೊಂಡು?
12.
12. ನನಗೆ ಬಳೆ ಎಲ್ಲ ತುಂಬ ಹಾಕಲಿಕ್ಕೆ ಇಷ್ಟ, ಸ್ವಲ್ಪ ಸ್ವಲ್ಪ ಇಷ್ಟ ಇಲ್ಲ. ಬೇತೆ ಉಂಡು, ಬೇತೆ ಸ್ಟೈಲ್ದ ಅವರು ತೋಜಲ್ಲ, ಜಸ್ಟ್ ನ್ಯೂ ಸ್ಟೈಲ್. ಒಂದು ಎಡ್ಡೆ ಉಂಡು ದಾಲ ಪೂಜಾತ.
ಗಟ್ಟಿ ಉಂಟು ಬೊಕ್ಕ.
ಅದು ಗಟ್ಟಿಲ ಉಂಡು ಬೊಕ್ಕ ಜನ ಬೇತೆ ತಂಡ ಸ್ಟೋನ್ ಪೋಪ ಇದನ್ನದ.
ಶೈನಿಂಗ್.
ಗೈಸ್, ಯಾವುದು ಬಳೆ ತೆಕ್ಕೊಳ್ಳಿ ಅಂತ ನೋಡ್ತಾ ಇದ್ದೇನೆ. ನನ್ನ ಸಾರಿಗೆ ಮ್ಯಾಚ್ ಮಾತ್ರ ಅದೇ ಸಿಕ್ ಅಲ್ಲ.
ಚೂರು ಡಾರ್ಕ್.
ನೋಡಿ, ಒಂದು ಥ್ರೆಡ್ ತಂದು ಎಂಕ್ ಬುಚ್ಚಿ. ಹಾಂ, ನೂಲು ಇಟ್ಕೊಂಡು ಇಲ್ಲ ಗೈಸ್, ಇದೇ ಸಖತ್ತಾಗಿದೆ ನೋಡಿ. ನೈಫ್ ಪಾಲಿಶಿಗೆ ಸಹ ಮ್ಯಾಚ್ ಕಾಣ್ತುಂಟು. ಫುಲ್ ಅಂದರೆ ಫುಲ್ ಮ್ಯಾಚ್. ಎಂಕಂದ್ರೆ ಒಂದು ಹಾಂ ಕುಪ್ಪಿದೆಲ್ಲ ಬಳೆ ನೋಡಿ ಎಷ್ಟು ಚೆನ್ನಾಗಿದೆ. ಸೋಕುಂಡದ ಮಲ್ಟಿ ಕಲರ್ ಪೂರ.
ಗಟ್ಟಿ ಕಾಜಿ.
ಹಾಂ, ತುಕ ಒಂಜಿ ಪುಲೆಗೆ ಕಾಜಿ. ಹಾಂ. ಹಾಂ, ಒಂದು ಲಿಡ್ಡೆಣ್ಣು ದಾಲ ಪೂಜದ. ನೋಡಿ ಗೈಸ್, ಈಗ ಈಗ ಸ್ಟೈಲ್ ಸ್ಟೈಲ್ ಇದು ಬರ್ತಾ ಇದೆ. ಎನ್ನ ಮದುವೆದ ಬಗ್ಗೆ ಒಂದು ಟ್ರೆಂಡ್ ಇತ್ತುಂಡು ಚೂರು ಈ ಇಂಚ ಮಾತ್ರ.
ಬ್ಯಾಂಗಲ್ಸ್ ಒಳ್ಳೇದಿತ್ತು ನಿಮಗೆ. ಆ ಬಾಕ್ಸ್ ಅಲ್ಲಿ ಬಂತಲ್ಲ, ಅದು ಲೇಟೆಸ್ಟ್ ಇವಾಗ ಅದು.
ಯಾವುದದು?
ಆ ನಿಮ್ಮ ಕೈಲಿ ಹಾಕಿದೆ.
ಹಾಂ, ನಾನು ಅದೇ ಹಾಕ್ತೇನೆ, ನನಗೆ ಅದೇ ಆಗ್ಬೋದು. ಅವರು ಬರುವಾಗ ತುಂಬ ಲೇಟ್ ಆಗ್ತದೆ ಅಂತ, ಒಂದು ಎಷ್ಟು, ಒಂದು ಅರ್ಧ ಗಂಟೆನೇ ಲೇಟ್ ಆಗ್ಬೋದು. ಹಾಗೆ ಇಲ್ಲಿ ಸ್ವಲ್ಪ ಪರ್ಚೇಸ್ ಮಾಡುವಾಗ ಅವ್ರದ್ದು ಹೊರಟಾಗ್ಬೋದು ಅಂತೇಳಿ ಇಲ್ಲಿ ಪರ್ಚೇಸ್ ಮಾಡಲಿಕ್ಕೆ ಬಂದೆ. ನನಗೆ ಬಳೆ ಸಿಕ್ಕಿತ್ತು, ಇನ್ನು ಏನೋ ಆಗಬೇಕು. ಇಲ್ಲಿಗೆ ಬಂದ ಮೇಲೆ ಮರ್ತೋಗ್ತದೆ, ಮನೆಗೆ ಹೋದ ಮೇಲೆ ನೆನಪಾಗೋದು ಮಾರ್ರೆ ನನಗೆ. ಹಾಗೆ ರಾಖಿ ರಾಖಿ, ನನ್ನ ಅಣ್ಣನಿಗೆ ರಾಖಿ ಕಟ್ಟಬೇಕಲ್ಲ, ಈಗ ನೆನಪಾಯ್ತು ಮಾರ್ರೆ. ದೊಡ್ಡದುಂಟಾ ರಕ್ಷಾಬಂಧನ?
ಉಂಟು ಉಂಟು, ದೊಡ್ಡದು ಸಹ ಇದೆ.
ನಂಗೊಂದು ಕೊಡಿ ದೊಡ್ಡದು. ಹಾಗೆ ನನ್ನ ಅಣ್ಣ ಅವನೇ ತಂದು ನನ್ನ ಹತ್ರ ಕೊಟ್ಟು ಕಟ್ಟಿಸ್ತಾನೆ ಗೈಸ್. ತುಂಬ ಇತ್ತು, ಇಷ್ಟು ಫುಲ್ ಕೈಯಲ್ಲಿ ಫುಲ್ ಇರ್ತದೆ ಒಂದಿಗೆ. ನಾನು ನೋಡ್ಬೇಕು, ಒಂದು ಐದೈದು ಹತ್ತು ಹತ್ತು ಎಲ್ಲ ಕಟ್ಟಿಸೋದು.
ಅರ್ಧ ಮೀಟರ್ ಅಲ್ಲ, 75 ರೂಪಾಯಿ.
ನಾಳೆ ರಕ್ಷಾಬಂಧನ. ಎಲ್ಲ ಅಣ್ಣ ತಮ್ಮಂದಿರಿಗೆ ರಕ್ಷಾಬಂಧನದ ಹಾರ್ದಿಕ ಶುಭಾಶಯಗಳಾಯ್ತಾ. ಇಲ್ಲ, ಅಣ್ಣಂಗೆ ಅಂಥದ್ದೇ ಇಷ್ಟ, ಕೇಸರಿದು.
ನಿಮ್ಗೆ ಯಾವ್ದು ಸರ್?
ನೋಡಿ ಇದು.
ಇದು 1 ರೂಪಾಯಿ ಮತ್ತು 3 ರೂಪಾಯಿ ಮತ್ತು 10 ರೂಪಾಯಿ.
3 ರೂಪಾಯಿ ಯಾವುದು?
ಡಿಸೈನ್ ಡಿಸೈನ್ ಇದಿದೆ. ಇಂಡಿಪೆಂಡೆನ್ಸ್ ಡೇ ಬಂತು.
ಒಂದೇ ಅಲ್ಲ, ಸ್ವಲ್ಪ ದೊಡ್ಡ ಉಂಟು.
ಸ್ವಲ್ಪ ದೊಡ್ಡ.
ನೋಡಿ ಗೈಸ್, ರಾಖಿ ಎಷ್ಟು ಇದೆ ಅಂತ. ತುಂಬ ಡಿಸೈನ್ ಡಿಸೈನ್ ಇದೆ. ಇದೆಲ್ಲ ಲೇಡೀಸ್ ಎಲ್ಲ ಕಟ್ಟೋದು. ಇದೆಲ್ಲ ಜೆಂಟ್ಸಿಗೆ. ಜೆಂಟ್ಸಿಗೆಲ್ಲ ಈ ಥರದ್ದೇ ಇಷ್ಟ ಆಗೋದು. ನನ್ನ ಅಣ್ಣನಿಗಂತೂ ಈ ಥರದ್ದೇ ಡಿಸೈನ್ ಎಲ್ಲ ಇಷ್ಟ ಆಗೋದಿಲ್ಲ. ಹಾಗೆ ನಾನು ಆವಾಗ ನೆನೆಸ್ಕೊಂಡು ಬಂದದ್ದು ಮಾರ್ರೆ, ಒಂದು ತಗೊಂಡು ಹೋಗ್ಬೇಕಂತ. ಹಾಗೆ ನಾಳೆ ಕಟ್ಟಬೇಕಲ್ಲ ಅವನಿಗೆ, ನನ್ನ ಚಿಕ್ಕಪ್ಪನ ಮಗನಿಗೆ ಮತ್ತು ಅಣ್ಣನಿಗೆ ಮತ್ತು ಅಜ್ಜಯ್ಯಗೆ. ಗೊತ್ತಲ್ಲ, ಮೇಲೆ ಮನೆವ. ಗೈಸ್, ಅಂತೂ ಇಂತೂ ಕರೆಕ್ಟ್ ಮ್ಯಾಚ್ ಇದು ಸಿಕ್ಕಿತ್ತು. ಫಸ್ಟಿಗೆ ಸಿಕ್ಕಿದ್ದೆ, ಲಾಸ್ಟಿಗೆ ಚಾಯ್ಸ್ ಕೂಡ ಮಾಡಿದ್ದೆ. <laughs> ಇದು ಕರೆಕ್ಟ್ ಮ್ಯಾಚ್ ಇದೆ ಮಾತ್ರ. ಇದು ಕೊಡಿ, ಇದೇನಾ? ಇದು ಲಾಸ್ಟ್ ಸೈಜ್ ಇದೆ ಬರುದಾ?
ಫಸ್ಟ್ ಸೈಜ್ ಐಟ್ ಕಲರ್ ಉಂಟು, ಕಲರ್ ಕಲರ್ ಪಿಂಕ್.
ಹಾಂ, ಎಂಕ್ ಎಂಕ್ ಇದಕ್ಕೆ ಕಲರ್ ಇದೆ. ನನಗೆ ಒಮ್ಮೆ ಡೌಟ್ ಆಯ್ತಾಯ್ತಾ ಆವಾಗ. ನಾನು ಅದಕ್ಕೆ ಧೈರ್ಯಕ್ಕೆ ಹಾಕಿಕೊಂಡು ಬಂದದ್ದು. ಎಲ್ಲಿಯಾದರೂ ಮ್ಯಾಚ್ ಸಿಗದಿದ್ರೆ ಅದೇ ಹಾಕುದು ಅಂತ. ಮತ್ತೆ
ಸಿಗ್ತದೆ ಬ್ಯಾಂಗಲ್ಸ್ ಅಲ್ಲಿ. ನಮ್ಮಲ್ಲಿ ಸಿಗುವಷ್ಟು ಕಲೆಕ್ಷನ್ ನಮ್ಮ ಬರ್ಕ ಡೌಟ್ ಬೇರೆ ಕಡೆ ಸಿಗುವುದು. ಎಲ್ಲ ವೆರೈಟಿ ಆಗ್ತದಲ್ಲ.
ಹ್ಞೂ, ವರಮಹಾಲಕ್ಷ್ಮಿಗೆ ದೇವಸ್ಥಾನ ಪೋಯಿನಜ್ಜ ಪೂಜೆ?
ಪೂಜೆ ಉಂಡತ ಇರುದೂರ ಆ ದೇವಸ್ಥಾನ.
ಮಾಮೂಲು ಏ ಸುಬ್ರಹ್ಮಣ್ಯ ದೇವಸ್ಥಾನ ಎಂಕ್ ಒಂದು ಪೆರುವಾಜೆಗೆ. ಹ್ಞೂ, ನೋಡಿ guys, I like it. ಇದು ಮಾತ್ರ ಸ್ವಲ್ಪ ದೊಡ್ಡದಾಗ್ತದೆ.
ಇಲ್ಲ, ದೊಡ್ಡದಿಲ್ಲ ಅಷ್ಟು ಬೇಗ. ಇವಾಗ ಫ್ಯಾಷನ್ ತುಂಬ ಟೈಟ್ ಹಾಕೋದಿಲ್ಲ ಯಾರು, ಸ್ವಲ್ಪ ಲೂಸ್ ಇದ್ರೆ ಒಳ್ಳೇದು.
ನೋಡಿ ಗೈಸ್, ಫ್ಯಾಷನ್ ಅಂತೆ.
ಇವಾಗ ಅದು ಲೇಟೆಸ್ಟ್ ಅದು.
ಹೌದಾ?
Trending bangles.
ಇದು ತೆಗ್ದಿಡ್ವಾ, ಇದು ಮ್ಯಾರೇಜ್ ಇದು. ಬ್ಯಾಗಲ್ಲಿ ಹಾಕ್ಬೇಕಷ್ಟೇ. ಧೈರ್ಯಕ್ಕೆ ತಂದದ್ದು, ಇದನ್ನು ಹಾಕಿಕೊಂಡು ಬಂದದ್ದು ಹಾಗೆ. ಹಾಂ, ನಿಮ್ಮದು ದೀಪಾವಳಿಗೆಲ್ಲ ಇಲ್ಲಿ ಅಂಗಡಿ ಪೂಜೆ ಎಲ್ಲ?
ಹೌದೌದು.
ಇನ್ನು ಕಾಯಬೇಕು ಗೈಸ್, ಅಲ್ಲಿ ನನ್ನ ಫ್ರೆಂಡ್ಸ್ನವರು ಬರಲಿಕ್ಕೆ ಎಷ್ಟೊತ್ತಾಗ್ತದೆ ಗೊತ್ತಿಲ್ಲ. ಹುಡುಗಿಯರು ಹೊರಡುವಾಗ ತುಂಬ ಲೇಟ್ ಆಗ್ಬೋದು, ಹೇಳಲಿಕ್ಕಾಗೋದಿಲ್ಲ. ಒಂದು ಅರ್ಧ ಗಂಟೆ ಕಾಯ್ತೇನೆ, ಮತ್ತು ಇಲ್ಲದಿದ್ದರೆ ಹೋಗ್ತೇನೆ ಒಬ್ಬಳೇ ಸೀದಾ. ಇಲ್ಲಿ ಜುಮ್ಕಿ ಎಲ್ಲ ನೋಡುವ ಯಾವ ಥರ ಇದೆ ಅಂತ. ನಾನು ಪ್ರೋಗ್ರಾಮಿಗೆಲ್ಲ ಹೋಗುವಾಗ ಇಲ್ಲಿಂದಲೇ ಪರ್ಚೇಸ್ ಮಾಡ್ತಿದ್ದೆ ಆಯಿತಾ ಪ್ರೋಗ್ರಾಮಿಗೆ. ಅಂದರೆ ನನಗೆ ಪ್ರೋಗ್ರಾಮಿಗೆಲ್ಲ ಸಣ್ಣ ಸಣ್ಣದು ಸಾಕಾಗೋದಿಲ್ಲ, ಸ್ವಲ್ಪ ದೊಡ್ಡದೆಲ್ಲ ಬೇಕಾಗ್ತದೆ. ಈಗ ನಾನು ಇದಕ್ಕೆ ಮಾತ್ರ ಚಿನ್ನದೇ ಇಟ್ಟಿದ್ದೇನೆ, ಇಲ್ಲದಿದ್ದರೆ ನಾನು ಲಾಂಗ್ ಇದು ಜುಮ್ಕಿ ಎಲ್ಲ.
ಈ ಟೈಪಲ್ಲಿ ಕಲರ್ಸ್ ಇದೆ.
ಜುಮ್ಕಿ ಎಲ್ಲ ತೆಕ್ಕೊಳ್ಳೋದು ನೋಡಿ. ಈ ಜುಮ್ಕಿ ಈ ಥರ ಕ್ಲಿಪ್ಸ್ ನೋಡಿ, ಸ್ಟೋನ್ ಇದು ತುಂಬ ಸಖತ್ತಾಗಿದೆ. ಇದೆಲ್ಲ ತುಂಬ ಚಂದ ಕಾಣ್ತದೆ ನೋಡಿ, ದೊಡ್ಡ ದೊಡ್ಡದು ಫಂಕ್ಷನಿಗೆಲ್ಲ ಹಾಕುವಾಗ. ಇದು ನೋಡಿ, ಇದಕ್ಕೆ ಮ್ಯಾಚ್ ಆಗ್ತದಲ್ಲ. ನೋಡಿ, ಪ್ರೋಗ್ರಾಮ್ಸಿಗೆಲ್ಲ ತುಂಬ ಅಂದರೆ ತುಂಬ ಇದೆ. ಹಾಂ ನೋಡಿ ಗೈಸ್, ಎಂಥ ಮ್ಯಾಚಿಂಗ್ ಸಿಗ್ತಾ ಉಂಟು ನನ್ನ ಡ್ರೆಸ್ಸಿಗೆಲ್ಲ. ಇಲ್ಲಿ ನೋಡಿ.
ಮ್ಯಾಚಿಂಗ್ ಅಂತ.
ಹೌದು, ಇದೆಲ್ಲ ರೇರ್ ಕಲರ್, ನಮಗೆ ಸಿಗುದಿಲ್ಲ ಅಲ್ಲ ಎಲ್ಲಿ ಸಹ. ಚಂದ ಉಂಟು. ಇಲ್ಲಿ ನೋಡಿ ಜುಮ್ಕಿ. ಯಾವುದು ಜುಮ್ಕ ಇಷ್ಟ ಆಯಿತು ಅಂತೇಳಿ ಕಮೆಂಟ್ ಮಾಡಿ ಆಯಿತಾ. ಹಾಗೆ ನಮ್ಮ ಕೃಷ್ಣ ಸ್ಟೋರಿಗೆ ವಿಸಿಟ್ ಮಾಡಿ ಖಂಡಿತವಾಗ್ಲೂ. ನನ್ನ ಹೆಸರು ಹೇಳಿ, ನಾನು ಈ ಲಾಗ್ ನೋಡಿ ಬಂದದ್ದು ಅಂತ ಡಿಸ್ಕೌಂಟ್ ಮಾಡ್ತಾರೆ ಅಲ್ವಾ? <laughs> ಹಾಗೆ.
Special discount.
ಹಾಂ.
Special discount.
ಹಾಂ, ಸ್ಪೆಷಲ್ ಡಿಸ್ಕೌಂಟು. ನೋಡಿ, ಇದಂತೂ ನನ್ನ ಸಾರಿಗೆ ಮ್ಯಾಚ್ ಆಗುವಂಥದ್ದು. ಇಲ್ಲಿ ನೋಡಿ, ವೈಟ್ ಇದು. ವಾವ್, ಚೆನ್ನಾಗಿದೆ. ನೋಡಿ, ವೈಟ್ ತುಂಬ ಇದೆ ಜುಮ್ಕಿ. ನೋಡಿ, ಯಾವ ಡಿಸೈನಿದ್ದು ಬಂದು ಕೇಳಿ, ಕೇಳಿದರೆ ನಿಮಗೆ ಅಂಥದ್ದೇ ತೆಗೆದು ಕೊಡ್ತಾರೆ, ಯಾವ ಥರದ್ದು ಬೇಕು ಅಂತ. ಮತ್ತು ಅವರಿಗೆ ಗೊತ್ತಿರ್ತದೆ, ಇವರಿಗೆ ಈ ಥರದ್ದೆಲ್ಲ ಇಷ್ಟ ಆಗ್ತದೆ ಅಂತ. ಹಾಗೆ ಅಂಥದ್ದೇ ನೋಡಿ, ಮ್ಯಾಚ್ ಆಗುನದೇ ಎಂದಲ್ಲ.
ಸಿಲ್ವರ್.
ಇದು ಪ್ರಮೋಷನ್ ಅಂತ ಅಲ್ಲ, ನಾನು ಇಲ್ಲಿ ಬರ್ತಾ ಇದ್ದಲ್ಲ, ಅದಕ್ಕೋಸ್ಕರ ಒಂದು ಅವತ್ತೊಂದು ಸರಿ ಹೇಳಿದ್ದೆ ನಾನು ವೀಡಿಯೋ ಮಾಡ್ತೀನಿ ಒಂದು ಸರಿ ಅಂತ. ಹಾಗೆ ಟೈಮೇ ಇರಲಿಲ್ಲ ಮಾರ್ರೆ, ಮರ್ತೇ ಹೋಗಿತ್ತು. ಹಾಗೆ ಇವಾಗ ಒಂದು ನೆನಪಾಯ್ತು, ಸ್ವಲ್ಪ ಫ್ರೀ ಸಮೇತ ಇದ್ದೆ, ಹಾಗೆ ಮಾಡಿದ್ದು.
ಕ್ವಾಲಿಟಿ ಮೇಲೆ ಅನ್ಬ್ರೇಕಬಲ್
ಹಾಗೆ ಓಕೆ ಓಕೆ ಗೈಸ್, ಇನ್ನು ಮತ್ತೆ ಸಿಗ್ತೀನಿ. ಗೈಸ್, ಫ್ರೆಂಡ್ಸ್ ಯಾರನ್ನು ನಂಬಿದರೆ ಆಗಲಿಕ್ಕಿಲ್ಲ ಗೈಸ್. ನಾನು 11:30ಕ್ಕೆ ಹೊರಟಿದ್ದೇನೆ ಮನೆಯಿಂದ. ಇವರು ಇಲ್ಲಿ ಬಂದು ಹೊರಟೆ ಆಗಿರಲಿಲ್ಲ ಒಬ್ಬರಿಗೆ, ಮತ್ತಿಬ್ಬರು ಮನೆಯಿಂದ ಬರಬೇಕಷ್ಟೇ ಅಂತೆ. ಹಾಗೆ ಟೈಮ್ ಮೇಂಟೈನ್ ಮಾಡ್ತಾ ಇಲ್ಲ. ಗಂಟೆ 12:30 ಇತ್ತು, 12:30ಗೆ ಪೂಜೆ. ನೋಡುವ ಎಷ್ಟೊತ್ತಿಗೆ ಬರ್ತಾರೆ ಅಂತ. ಇಲ್ಲಿ ದ್ವಾರದ ಹತ್ರ ನಿಲ್ಲಿಕ್ಕೆ ಹೇಳಿದರು. ಈಗ ಬರ್ತೇನೆ ಅಂತ ಹೇಳಿದರು, ಕಾಲ್ ತೆಗೆಯೋದಿಲ್ಲ ಮಾರ್ರೆ. ನನಗೆ ಟೆನ್ಷನ್ ಆಗ್ತಾ ಉಂಟು, ನಾನು ಒಬ್ಬಳಾದರೂ ಹೋಗ್ತಿದ್ದೆ ಅಲ್ಲ ಅಂತ ಆಗ್ತಾ ಉಂಟು. ನೋಡುವ ಗೈಸ್, ಫೈನಲಿ ಟೆಂಪಲಿಗೆ ಒಬ್ಬಳೇ ಬಂದೆ. ಇಲ್ಲಿ ಅವರು ಬಂದಿದ್ದಾರೆ ಅಂತೆ, ಅವರು ರಿಕ್ಷಾದಲ್ಲಿ ಬಂದದ್ದು, ಮತ್ತೊಬ್ಬಳು ಸ್ಕೂಟಿಯಲ್ಲಿ. ಕಾದು ಕಾದು ನಾನು ಗಾಡಿ ಬಿಡ್ತಿರುವಾಗ ನಾನು ಕಾಲ್ ತೆಗಿಲಿಲ್ಲ, ಹಾಗೆ ಅವರು ಸೀದಾ ಬಂದಿದ್ದಾರೆ. ಹಾಗೆ ಇಲ್ಲಿ ಮತ್ತೆ ಸಿಗ್ತಾರೆ ಅಂತ ಟೆಂಪಲ್ ಹತ್ರ ಹತ್ರ ಬಂದೆ. ಹಾಗೆ ಎಲ್ಲ ಪರಿಚಯದವರು ಸಿಗ್ತಿದ್ದಾರೆ ಗೈಸ್. ಸಾರಿ ಇಟ್ಟರೆ ನಡಿಲಿಕ್ಕೆ ಆಗೋದಿಲ್ಲ, ಅದೇ ಪ್ರಾಬ್ಲಮ್. ಟೆಂಪಲಲ್ಲಿ ತುಂಬ ಜನ ಇದ್ದಾರೆ ಆಲ್ರೆಡಿ, ಅವರಿಗೆ ಕಾಯ್ತಾ ಇದ್ದಾರೆ ನನ್ನ ಫ್ರೆಂಡ್ಸ್. ನೋಡುವ, ಮತ್ತೆ ವಿಡಿಯೋ ಮಾಡ್ತೇನೆ ಆಯಿತಾ ಗೈಸ್. ನಾಚಿಕೆ ಬೇರೆ ಆಗ್ತುಂಟು. ನೋಡಿ ಗೈಸ್, ಪೂಜೆ ಆಗ್ತಾ ಇದೆ. ನಾವು ಬರುವಾಗ ಸ್ವಲ್ಪ ಲೇಟ್ ಆಯಿತು, ಈಗ ಒಳಗಡೆ ಹೋಗಬೇಕು. ಗೈಸ್, ನಾನು ಇಲ್ಲಿ ಟೆಂಪಲ್ ಹತ್ರ ಒಳಗಡೆ ಬಂದು ದರ್ಶನ ಎಲ್ಲ ಆಯಿತು. ಹಾಗೆ ಇಲ್ಲಿ ಕೂತಿದ್ದೇನೆ. ಫುಲ್ಲು ರಶ್ ಅಂದರೆ ಫುಲ್ಲು ರಶ್. ನನ್ನ ಫ್ರೆಂಡ್ಸ್ ಎಲ್ಲ ಎಲ್ಲಿ ಎಲ್ಲಿದ್ದಾರೆ ಗೊತ್ತಿಲ್ಲ, ಇನ್ನು ಸಿಗಬೇಕಷ್ಟೇ ಗೈಸ್. ನೋಡುವ, ಆದಷ್ಟು ಕವರ್ ಮಾಡ್ತೇನೆ, ತುಂಬ ವೀಡಿಯೋಸ್ ಮಾಡೋದಿಲ್ಲ ಆಯಿತಾ. ನಂದು ದೇವರದ್ದು ದರ್ಶನ ಎಲ್ಲ ಆಯಿತು. ದರ್ಶನ ಆಗಿ ಇಲ್ಲಿ ಬಂದು ಕೂತಿದ್ದೇನೆ. ನನ್ನ ಫ್ರೆಂಡ್ ಮಾತ್ರ ಪೂಜೆ ಇದು ಎಂತ ರಶೀದಿ ಮಾಡಿದ್ದಾರೆ ಅಂತೆ. ನಾನಂದರೆ ಸ್ವಲ್ಪ ಲೇಟ್ ಬಂದದಲ್ಲ, ಮತ್ತು ಇವತ್ತು ತುಂಬ ರಶ್. ಪೂಜೆದು ರಶೀದಿ ಮಾಡಿದರೆ ಸಹ 3 ಗಂಟೆ 4 ಗಂಟೆ ಆಗ್ಬೋದು ಊಟ ಮಾಡುವಾಗ. ಹಾಗೆ ನಾನು ಮಾಡಿಸಲಿಲ್ಲ, ಅವರು ಮಾಡಿಸಿದ್ದಾರೆ. ಅವರು ಸ್ವಲ್ಪ ಬೇಗ ಸಹ ಬಂದಿದ್ರಲ್ಲ, ಹಾಗೆ ಅಲ್ಲಿ ಲೈನಲ್ಲಿ ಇದ್ದಾರೆ. ಲೈನ್ ನೋಡಿ ಯಾವ ಥರ ಇದೆ ಅಂತ ನೋಡಿ ಗೈಸ್. ಊಟ ಗ್ಯಾರಂಟಿ ಸಿಗಲಿಕ್ಕಿಲ್ಲ. ನನ್ನ ಫ್ರೆಂಡ್ ಅಲ್ಲಿ ಎಲ್ಲ ಇದ್ದಾರೆ, ಅವರು ಮುಂದೆ ಮುಂದೆ ಹೋಗಿ ಆಯಿತು. ಗೈಸ್, ನನ್ನ ಫ್ರೆಂಡ್ ಈಗ ಬರ್ತಾರೆ ಈಗ ಬರ್ತಾರೆ ಅಂತ ಕಾಯ್ತಾ ಇದ್ದೇನೆ. ಫುಲ್ ಅಂದರೆ ಫುಲ್ ರಶ್ ಇದೆ. ಹಾಗೆ ಊಟಕ್ಕೆ ಒಟ್ಟಿಗೆ ಹೋಗುವ ಅಂತ. ಹಾಗೆ ನೋಡುವ ಎಷ್ಟೊತ್ತಿಗೆ ಬರ್ತಾರೆ ಗೊತ್ತಿಲ್ಲ. ಫುಲ್ ಕ್ಯೂ ಇದೆ. ನನಗೆ ನೋಡುವ ನನಗೆ ಟೆನ್ಷನ್ ಆಗ್ತದೆ. ನಾನೆಲ್ಲಿಯಾದರೂ ಊಟಕ್ಕೆ ಹೋಗ್ತಿದ್ರೆ ಈಗ ಊಟ ಮಾಡಿ ಬರಲಿಕ್ಕೆ ಆಯಿತು ನಾನು.
ಹಾಗೆ ಪಾಪ ಮತ್ತೆ ನಿನ್ನೆ ಬೇರೆ ಫೋನ್ ಮಾಡಿ ಹೇಳುವಾಗ ಬರ್ತೇನೆ ಅಂತ ಹೇಳಿದ್ರಲ್ಲ, ಅದಕ್ಕೋಸ್ಕರ ಕಾಯೋದು. ಹಾಗೆ ಈಗ ಸ್ವಲ್ಪ ಕ್ಯೂ ಕಮ್ಮಿ ಆಗ್ತಾ ಬಂತು. ಈ ವ್ಲಾಗ್ ಉಂಟಲ್ಲ, ಒಂದು ಒಂದು ಗಂಟೆ ಹೋಗ್ಬೋದಂತ ಅಷ್ಟು ಇದೆ ಆಯಿತಾ. ಸ್ವಲ್ಪ ಸ್ವಲ್ಪ ಶಾರ್ಟ್ ಕಟ್ಟಲ್ಲಿ ಹಾಕ್ತೇನೆ ಆಯಿತಾ. ಹಾಗೆ ಸಬ್ಸ್ಕ್ರೈಬ್ ಮಾಡಿದವರು ಸಬ್ಸ್ಕ್ರೈಬ್ ಮಾಡಿ ಆಯಿತಾ. ನಾನು ಹೊರಗೆ ಕೂತಿದ್ದೇನೆ, ಇದು ದೇವಸ್ಥಾನದ ಹೊರಗಡೆ. ಒಳಗೆ ವಿಡಿಯೋ ಎಲ್ಲ ಮಾಡಲಿಕ್ಕಿಲ್ಲ, ಹಾಗೆ ಸಣ್ಣ ಒಂದು ಕ್ಲಿಪ್ ತೆಗೆದೆ ಅಷ್ಟೇ, ಜಾಸ್ತಿ ಮಾಡಲಿಕ್ಕೆ ಆಗಲಿಲ್ಲ. ಹಾಗೆ ಹೊರಗೆ ಕೂತ್ಕೊಂಡಿದ್ದೇನೆ, ಅವ್ರನ್ನ ಕಾಯ್ತಾ ಇದ್ದೇನೆ, ಬರ್ಬೋದು ಅಂತ. ನೋಡುವ ಎಷ್ಟೊತ್ತಿಗೆ ಬರ್ತಾರೆ ಅಂತ. ಗೈಸ್, ನನ್ನ ಫ್ರೆಂಡ್ ಅಂತ ಇಂತ ಸಿಕ್ಕಿದ್ರು ಆಯ್ತಾ. ಇಲ್ಲಿ ನೋಡಿ, ಹಾಯ್. ಮತ್ತೆ ಇಬ್ಬರು ಕೈ ಕೊಟ್ರಲ್ಲ. ಒಬ್ಬರಿದ್ದಾರೆ ಇಲ್ಲಿ, ಅವರು ವಿಡಿಯೋಗೆ ಎಲ್ಲ ಬರುದಿಲ್ಲ, ಇನ್ನೊಬ್ರು ಬರಲಿಲ್ಲ. ಹಾಗೆ ಇವಾಗ ಊಟಕ್ಕೆ ಹೋಗ್ತಾ ಇದ್ದೇವೆ, ಊಟ ಮಾಡಿ ಮತ್ತೆ ಸಿಗ್ತೀವಿ ಗೈಸ್. ಸ್ವಲ್ಪ ಮಾತಾಡುವ ನಮ್ಮ ಸಾವಿತ್ರಿ ಅವ್ರ ಜೊತೆ. ದೇವರ ದರ್ಶನ ಎಲ್ಲ ಆಗಿ ನನ್ನ ಫ್ರೆಂಡ್ ಇನ್ನೊಂದು ಫ್ರೆಂಡನ್ನು ಬಿಡ್ಲಿಕ್ಕೆ ಹೋದರು. ಹಾಗೆ ಅವರು ಹೋಗಿ ಇನ್ನೊಬ್ಬರು ಫ್ರೆಂಡನ್ನು, ಅವರ ಫ್ರೆಂಡನ್ನು ಕರ್ಕೊಂಡು ಬರ್ಲಿಕ್ಕೆ ಉಂಟಂತೆ. ಹಾಗೆ ಅವರು ಹೋದರು. ಇಲ್ಲಿ ಅಂತ ಹೇಳಿದರು. ನಾನು ಇವಾಗ ಹೋಗ್ತೇನೆ, ಸುಮ್ಮನೆ ಇಲ್ಲಿ ನಿಂತೆಂತ ಮಾಡೋದು. ಮತ್ತು ಸಾರಿ ಉಟ್ಟದಲ್ಲ, ಫುಲ್ಲು ಇದು ಒಂಥರ ಇರಿಟೇಷನ್ಸ್ ಆಗ್ತದೆ ಜಾಸ್ತಿ. ಸ್ವಲ್ಪ ಆದರೆ ಹೋಗ್ಬೋದು, ಒಂದು ನಡ್ಕೊಂಡೆಲ್ಲ ಹೋಗಲಿಕ್ಕೆ ತುಂಬ ಕಷ್ಟ ಆಗ್ತದೆ. ತುಂಬ ಅಂದರೆ ತುಂಬ ಜನ ಇದ್ದರು ಆಯಿತಾ ಇಲ್ಲಿ ಟೆಂಪಲಲ್ಲಿ. ಒಂದು ಮೂರು ಟೆಂಪಲ್ ಇದ್ದ ಕಾರಣ ಆಯಿತು, ತೊಂದರೆ ಇಲ್ಲ. ಎಲ್ಲ ಅರ್ಧ ಅರ್ಧ ಆಚೆ ಅರ್ಧ ಈಚೆ ಹಾಗೆಲ್ಲ ಹೋಗಿದ್ದಾರೆ. ನನ್ನ ಗಾಡಿ ಸ್ವಲ್ಪ ದೂರದಲ್ಲಿ ನಿಲ್ಲಿಸಿದ್ದೇನೆ. ಫುಲ್ ಗಾಡಿ ಮತ್ತು ಊಟಕ್ಕೆ ಸಹ ಹಾಗೆ ಫುಲ್ಲು ಕ್ಯೂ ಇತ್ತು. ಹಾಗೆ ನನ್ನ ಸಾರಿ ಮಾತ್ರ ತುಂಬ ಜನರಿಗೆ ಇಷ್ಟ ಆಯ್ತು ಆಯಿತಾ. ತುಂಬ ಚಂದ ಕಾಣ್ತೀರಿ, ತುಂಬ ಕ್ಯೂಟಾಗಿ ಕಾಣ್ತೀರಿ ಅಂತೆಲ್ಲ ಹೇಳಿದರು. ತುಂಬ ಖುಷಿ ಆಯಿತು. ಮತ್ತು ಸಾರಿ ಮತ್ತು ಎಲ್ಲರಿಗೂ ಇಷ್ಟ ಆಗ್ಬೋದು ಅಂತ ಅಂದ್ಕೊಂಡೆ ನಾನು. ಇದು ಎಂತ ಅಂತ ಹೇಳಿದರೆ, ಕಲ್ಲರ್ ಆಗುಂಟಲ್ಲ, ಕಲ್ಲರ್ ಆಗಿದೆ ಅಲ್ಲ, ರೇರ್ ಕಲರ್ ಅಲ್ಲ, ಇಂಥ ಕಲ್ಲರ್ ಎಲ್ಲ ಸಿಗುದಿಲ್ಲ. ಹಾಗೆ ಹಾಂ ಫುಲ್ಲು ಬೆವತ್ತು ಹೋಯ್ತು ಮಾರ್ರೆ, ಕ್ಯೂ ಅಲ್ಲಿ ನಿಂತೆ ಸಾಕಾಯಿತು ನನಗೆ. ಇನ್ನು ಗಾಡಿಯಲ್ಲಿ ಸೀದಾ ಹೋಗಿ ನನ್ನ ಫ್ರೆಂಡಿದು ಶಾಪ್ ಇದೆ, ಅಲ್ಲಿ ಹೋಗಿ ಕೂತ್ಕೊಂಡು ಸ್ವಲ್ಪ ಈ ವಿಡಿಯೋನ ಎಡಿಟ್ ಮಾಡಿ ಇವಾಗಲೇ ಅಪ್ಲೋಡ್ ಮಾಡಿ ಮತ್ತೆ ಹೋಗ್ಬೇಕು ಮನೆಗೆ. ಯಾಕಂದರೆ ಮನೆಗೆ ಹೋದ ನಂತರ ನನಗೆ ವಿಡಿಯೋ ಅಪ್ಲೋಡ್ ಮಾಡಲಿಕ್ಕೆ ಆಗೋದಿಲ್ಲ, ಫುಲ್ಲು ನೆಟ್ವರ್ಕ್ ಇರೋದಿಲ್ಲ. ಹಾಗೆ ತುಂಬ ಜನ ಅಂದರೆ ತುಂಬ ಜನ ಸಿಕ್ಕಿದ್ರು ಗೈಸ್. ಎಷ್ಟು ಸಬ್ಸ್ಕ್ರೈಬರ್ ಎಲ್ಲ ಸಿಕ್ಕಿದ್ರು, ಎಲ್ಲ ಮಾತಾಡಿಸಿದ್ರು. ಮತ್ತು ಫ್ಯಾಮಿಲಿ ಅವರು, ಮತ್ತು ನನ್ನ ಫಾಲೋವರ್ಸ್ ಅಂತ ಹೇಳಿದೆಲ್ಲ, ಮತ್ತು ನನ್ನ ಪರಿಚಯದವರು, ಹಾಗೆ ನಮ್ಮ ಊರಿನವರು, ಫುಲ್ ಎಲ್ಲರೂ ಶಾಕ್ ಮಾರೆ, ಸೆಲೆಬ್ರಿಟಿ ಥರ ಮಾಡ್ತಾಯಿದ್ರು ಮಾರೆ. ನನಗೆ ನಾಚಿಕೆ ಆಗ್ತಿದ್ರು. ಒಬ್ಬಳೇ ಹೋಗಿದ್ದದಲ್ಲ, ಈಗ ಬೇರೆ ಯಾರಾದರೂ ಇರ್ತಿದ್ರೆ ಓಕೆ, ತೊಂದರೆ ಇರಲಿಲ್ಲ. ಒಬ್ಬಳೇ ಬೇರೆ ಇದ್ದದಲ್ಲ, ಹಾಗೆ ಸ್ವಲ್ಪ ಒಂಥರ ಆಯಿತು, ತೊಂದರೆ ಇಲ್ಲ. ಎಲ್ಲರೂ ಬಂದು ಬಂದು ಮಾತಾಡಿಸಿದ್ರು ಮಾರ್ರೆ, ಅದು ತುಂಬ ಖುಷಿ ಆಯಿತು ನನಗೆ. ಮತ್ತು ನಮ್ಮ ಊರಲ್ಲಿ ಹಾಗೆ ಎಲ್ಲರೂ ಕೂಡ ಚೆಂದ ಮಾತಾಡ್ತಾರೆ. ಮತ್ತು ನನಗೆ ಜಾಸ್ತಿ ಮಾತಾಡಬೇಕು, ನಾನು ಯಾರು ಪರಿಚಯದವರು ಸಿಕ್ಕಿದ್ರು ಸಹ ದೊಡ್ಡಸ್ತಿಕೆ ಅಂತ ತೋರಿಸೋದೇ ಇಲ್ಲ, ಮಾತಾಡ್ತೇನೆ ಎಲ್ಲರ ಹತ್ರ. ಹಾಗೆ ನಾನು ಇವಾಗ ಇವರು ಬರಲಿಕ್ಕೆ ಕಾದರೆ ನನಗೊಂದೆರಡು ವೀಡಿಯೋಸ್ ಬೇಕಿತ್ತು ಆಯಿತಾ, ಸಾರಿದು ಫುಲ್ಲು ವೀಡಿಯೋಸ್ ಬೇಕಿತ್ತು. ಆದರೆ ಎಂತ ಮಾಡೋದು, ಅವ್ರು ಬರುವಾಗ ಲೇಟ್ ಆಗ್ಬೋದು ಅಂತ ಅಂದ್ಕೊಳ್ತೇನೆ. ಎಲ್ಲಿಯಾದರೂ ಬೇಗ ಬಂದರೆ ವೀಡಿಯೋಸ್ ಮಾಡ್ತೇನೆ, ಇಲ್ಲದಿದ್ದರೆ ಇಲ್ಲ. ನಡ್ಕೊಂಡು ನಡ್ಕೊಂಡು ಎಷ್ಟು ದೂರ ಬಂದೆ ನೋಡಿ, ಅಲ್ಲಿ ಅಷ್ಟು ದೂರದಲ್ಲಿ ಇದೆ ಇದು ಟೆಂಪಲ್. ಇಷ್ಟು ದೂರ ಬಂದೆ, ನನ್ನ ಗಾಡಿ ಬೇರೆ ಅಲ್ಲಿ ನೋಡಿ, ಅಲ್ಲಿ ಇದೆ. ಹಾಗೆ ಅಲ್ಲಿಗೆ ಹೋಗಬೇಕು. ಓಕೆ ಗೈಸ್, ಓಕೆ, ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತೇನೆ. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವೀಡಿಯೋನ ಶೇರ್ ಮಾಡಿದವರು ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇವತ್ತಿನ ವೀಡಿಯೋ ಏನು ಅನಿಸಿತ್ತು ಮತ್ತು ಎಷ್ಟು ಖುಷಿ ಆಯಿತು ಅಂತ ಹೇಳಿ ಕಮೆಂಟ್ ಮಾಡಿ. ಮತ್ತು ನನ್ನ ಸಾರಿ ಬ್ಲೌಸು ಡಿಸೈನ್ ಬಗ್ಗೆ ಅಂತೂ ತಪ್ಪದೆ ಕಮೆಂಟ್ ಮಾಡಿ ಗೈಸ್. ಎಲ್ಲರಿಗೂ thank you, bye bye. ಎಲ್ಲರಿಗೂ ಒನ್ಸ್ ಅಗೇನ್ ಹ್ಯಾಪಿ ವರಮಹಾಲಕ್ಷ್ಮಿ.